ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಮೈತ್ರಿ ನಾಯಕರ ಆಕ್ರೋಶ ಹೆಚ್ಚಳವಾಗ್ತಾನೆ ಸಾಗ್ತಿದೆ. ಮೈಸೂರು ತಲುಪಿದ BJP ಜೆಡಿಎಸ್ ಪಾದಯಾತ್ರೆಯಲ್ಲಿ BJP ಹಾಗೂ ಜೆಡಿಎಸ್ನ ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಜೆಡಿಎಸ್ ಕಾರ್ಯಕರ್ತರಿಗೆ ನಿಖಿಲ್ ಕುಮಾರಸ್ವಾಮಿ ಹುರಿದುಂಬಿಸಿದ್ದಾರೆ. ಪಾದಯಾತ್ರೆಯುದ್ದಕ್ಕೂ ಸರ್ಕಾರದ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಜೆಡಿಎಸ್ ಕಾರ್ಯಕರ್ತರಿಗೆ ನಿಖಿಲ್ ಕುಮಾರಸ್ವಾಮಿ ಜೋಶ್ ಕೂಡ ತುಂಬಿದ್ದಾರೆ. ಮಳೆಯ ನಡುವೆ ಪಾದಯಾತ್ರೆಯಲ್ಲಿ ಭಾಗಿಯಾದಂತಹ ನಿಖಿಲ್ ಕುಮಾರಸ್ವಾಮಿ ಕಾರ್ಯಕರ್ತರನ್ನ ಹುರಿದುಂಬಿಸಿದ್ದಾರೆ.
ಪಾದಯಾತ್ರೆ ಮೈಸೂರು ತಲುಪಿದೆ. ವರುಣನ ಆಗಮನದಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಎಂಟ್ರಿ ಆಗ್ತಾ ಇದ್ದಾರೆ. ಈ ಬಗ್ಗೆ ಅವ್ರನ್ನೇ ಮಾತಾಡ್ಸೋಣ. ಮೈಸೂರು ಎಂಟ್ರಿ ಆಗ್ತಾ ಇದ್ದಕ್ಕೆ ಮಳೆ ಬಂದಿದೆ, ಇದೊಂದು ಸಂಭ್ರಮನ ಅಂತ.
ಪ್ರಕೃತಿಯ ಒಂದು ಸೂಚನೆ ಕಾಂಗ್ರೆಸ್ನ ಭ್ರಷ್ಟ ಸರ್ಕಾರದ ವಿರುದ್ಧವಾಗಿ ಏನು ಜನಾಂದೋಲನ ಅಂತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿ ಈಗ ತಾನೇ ಮೈಸೂರನ್ನ ಬಿಟ್ಟು ಹೋಗಿದ್ದಾರೆ ಕಾಂಗ್ರೆಸ್ ಅವರು. ಅವರ ಅವರ ವಿರುದ್ಧವಾಗಿ ಇವತ್ತು ನಾವು ಪಾದಯಾತ್ರೆಯನ್ನ ನಂಬ್ಕೊಂಡಿದ್ದೇವೆ, ಮೈಸೂರಿಗೆ ಪಾದಾರ್ಪಣೆಯನ್ನ ಮಾಡಿದ್ದೇವೆ. ಬಹುಶಃ ಆ ಪ್ರಕೃತಿಯ ಒಂದು ಸೂಚನೆ ಇವತ್ತು ಅವರ ಮಾಡಿರ್ತಕ್ಕಂಥ ಪಾಪಗಳನ್ನ ತೊಳಿತಕ್ಕಂಥದಕ್ಕೆ ಜನತಾದಳ ಪಕ್ಷ, BJP ಪಕ್ಷ ಒಟ್ಟಾಗಿ ಪಾದಯಾತ್ರೆಯನ್ನ ಮಾಡ್ತಾ ಇದ್ದೇವೆ.
ಸರಿ, ಇವತ್ತಿನ ಕಾಂಗ್ರೆಸ್ ಜನಾಂದೋಲನದಲ್ಲಿ ನೇರವಾಗಿ BJP ಮತ್ತು ಜೆಡಿಎಸ್ ನಾಯಕರನ್ನ ಟಾರ್ಗೆಟ್ ಮಾಡಿ ಇಪ್ಪತ್ತೊಂದು ಹಗರಣಗಳನ್ನ ಇಪ್ಪತ್ತೊಂದು ಹಗರಣಗಳ ಬಗ್ಗೆ ಪ್ರಸ್ತಾಪ ಮಾಡಿರುವಂತದ್ದು.
ಅದೇನು ಹೊಸದಲ್ಲ, ಈಗಾಗಲೇ ಅದ್ರ ಬಗ್ಗೆ ಒಂದು ವಾರದಿಂದ ಚರ್ಚೆ ಮಾಡ್ತಾ ಇದ್ದಾರೆ. ಮೊದಲು ಆಡಳಿತ ಪಕ್ಷಕ್ಕೆ ವಿರೋಧ ಪಕ್ಷ ಕೇಳಿರುವಂತ ಪ್ರಶ್ನೆಗಳಿಗೆ ಈ ರಾಜ್ಯದ ಜನತೆ ಇವತ್ತು ಏನ್ ಪ್ರಶ್ನೆ ಕೇಳ್ತಾ ಇದ್ದಾರೆ, ಹಿಂದುಳಿದಿರ್ತಕ್ಕಂತ ಅಹಿಂದ ವರ್ಗದ ಹೆಸರಲ್ಲಿ ಇವತ್ತೇನು ಸರ್ಕಾರ ರಚನೆ ಮಾಡಿದ್ದಾರೆ, ಇವರೆಲ್ಲರಿಗೂ ಕೂಡ ಇವತ್ತು ಉತ್ತರವನ್ನು ಕೊಡ್ತಕ್ಕಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರ ಮಾಡಬೇಕು.
ಜೊತೆಗೆ ನಾಳೆ ಅಂದ್ರೆ ಜನ ಈ ಪಾದಯಾತ್ರೆ ನಡೀತಾ ಇರೋದು ಸುಳ್ಳು ಹೇಳ್ತಾ ಇದ್ದಾರೆ ಜನಕ್ಕೆ, ಹಾಗಾಗಿ ಅವರ ಆರೋಪಗಳಿಗೆ ನಾನು ಬೆಲೆ ಕೊಡಲ್ಲ, ನಾನು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಲ್ಲ ಅನ್ನೋದು ಸಿಎಂ ಹೇಳಿರುವಂತದ್ದು ಸರ್.
ಅವರ ಉದ್ದ ಉದ್ದಟ್ಟದ ಉದ್ದಟ್ಟತನದ ಮಾತುಗಳು ಇವತ್ತು ಅವ್ರು ಯಾವ ರೀತಿ ಮಾತನಾಡ್ತಾ ಇದ್ದಾರೆ, ಇವತ್ತು ಏನ್ ಮಾತನಾಡಿದ್ದಾರೆ, ನಿಜಕ್ಕೂ ಕೂಡ ಇವತ್ತು ಮುಖ್ಯಮಂತ್ರಿಗಳು ಎಷ್ಟು ಉದ್ದಟ್ಟತನದಿಂದ ನಡ್ಕೊಳ್ತಾ ಇದ್ದಾರೆ ಅನ್ನೋದು ಇವತ್ತು ನಮ್ ಕಣ್ಣು ಮುಂದೆ ಕಾಣ್ತಾ ಇದೆ. ಇವತ್ತೇನು muda ಹಾಗೂ ವಾಲ್ಮೀಕಿನಲ್ಲಿ ನೇರವಾಗಿ ಇವತ್ತು ಇಡೀ ರಾಜ್ಯದ ಆರೂವರೆ ಕೋಟಿ ಜನತೆ ಪ್ರಶ್ನೆ ಮಾಡುವಂತದಕ್ಕೆ ಅನುಮಾನವನ್ನ ಸೃಷ್ಟಿ ಮಾಡಿದ್ದು ಸದನದಲ್ಲಿ ಅವರ ವರ್ತನೆ. ಇವತ್ತು ಈಗಲೂ ಕೂಡ ಅವರು ನೈತಿಕತೆ ಹೊಣೆಯನ್ನು ಹೊತ್ತು ಇವತ್ತು ರಾಜೀನಾಮೆ ಕೊಡ್ತಕ್ಕಂಥದಕ್ಕೆ ಸಿದ್ಧ ಇಲ್ಲ ಅಂದ್ರೆ ಅಂತಿಮವಾಗಿ ಕಾನೂನಿದೆ, ಕಾನೂನಿನಲ್ಲಿ ಹೋರಾಟವನ್ನ ಮಾಡ್ತೇವೆ. ಒಟ್ಟಾರೆಯಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅವರ ಕುರ್ಚಿಯನ್ನ ಕಳ್ಕೊಳ್ತಕ್ಕಂಥ ಕ್ಷಣ ಬಹಳ ದೂರ ಇಲ್ಲ.
ಸರ್, ಬೆಳಗ್ಗೆ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಹಾಗೂ BJP ನಾಯಕರು ಮಾತನಾಡಿರುವಂತಹ ವಿಡಿಯೋಗಳನ್ನ ಪ್ಲೇ ಮಾಡಿರುವಂತದ್ದು ಸರ್.
Siddaramaiah ನವರು ಜನತಾದಳ ಪಕ್ಷದಲ್ಲಿದ್ದಾಗ ದೇವೇಗೌಡರ ಗರಡಿಯಲ್ಲಿ ಬೆಳೆದು ಯಾವ್ಯಾವ ರೀತಿ ಅವರು ಕಾಂಗ್ರೆಸ್ನ ಸೋನಿಯಾ ಗಾಂಧಿ ಅವರಿಗೆ ಯಾವ ತರ ಮಾತನಾಡ್ತಾ ಇದ್ರು, ಕಾಂಗ್ರೆಸ್ ಅಂತಕ್ಕಂಥದ್ದು ಈ ದೇಶದಲ್ಲಿ ಒಂದು ಕ್ಯಾನ್ಸರ್ ರೋಗ ಇದ್ದಂಗೆ, ಅದನ್ನ ಹೋಗ್ಲಾಡಿಸ್ಬೇಕು ಅಂತಕ್ಕಂಥದನ್ನ ಮಾನ್ಯ Siddaramaiah ಅವರೇ ಹಲವಾರು ಸಂದರ್ಭದಲ್ಲಿ ಹೇಳಿದ್ದಾರೆ. ಇವೆಲ್ಲ ಕಡತಗಳಿದೆ, ರೆಕಾರ್ಡ್ಗಳೆಲ್ಲವೂ ಇದೆ, ನಾಳೆ ನಾವು ಕೂಡ ಅದನ್ನ ಬಿಡುಗಡೆ ಮಾಡಬಹುದು. ಅದರಿಂದ ಪ್ರಯೋಜನ ಏನು? ಅದರಿಂದ ಏನ್ ಪ್ರಯೋಜನ ಇದೆ? ಸುಮ್ನೆ ಇವತ್ತು ನೇರವಾಗಿ ಸಿಕ್ಕಾಕೊಂಡಿದ್ದಾರೆ. ಇವೆಲ್ಲದರ ಮಧ್ಯೆ ಹೆಂಗಾದ್ರೂ ಇವತ್ತು ನಿಲ್ಸ್ಕೊಳ್ಬೇಕು. ಹಾಗಾಗಿ ಸುಮ್ನೆ ದಿಕ್ ತಪ್ಪಿಸ್ತಕ್ಕಂತ ಇವೆಲ್ಲ ಕೆಲ್ಸಗಳಿಗೆ ಕೈ ಹಾಕ್ತಾ ಇದಾರೆ ಅಷ್ಟೇ.
ನಾಳೆ ಏನಾದ್ರೂ ಸಭೆ ಸಮಾರೋಪ ಸಮಾರಂಭದಲ್ಲಿ ದಾಖಲೆಗಳ ಬಿಡುಗಡೆ ಮಾಡುವ ಸಾಧ್ಯತೆ ಏನಾದ್ರೂ ಇದೆಯಾ ಸರ್?
ನಾಳೆ ಕಾದ್ ನೋಡಿ ಸಮಾವೇಶದಲ್ಲಿ. Thank you.
Thank you sir. ಇದಿಷ್ಟು Nikil Kumaraswamy ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ Helen Swamy, T five, Mysuru.